ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಹಾಡನ್ನ ನಾವೆಲ್ಲರೂ ಕೇಳೇ ಇರ್ತೀವಿ. raghavendra swamiಯನ್ನ ಕೋಟ್ಯಾಂತರ ಜನರು ಆರಾಧಿಸುತ್ತಾರೆ. ಡಾಕ್ಟರ್ ರಾಜ್ಕುಮಾರ್, ರಜನಿಕಾಂತ್, ದ್ವಾರಕೀಶ್, ಜಗ್ಗೇಶ್ ಅಷ್ಟೇ ಅಲ್ಲ, ನಮ್ಮ ಇನ್ಫೋಸಿಸ್ನ ಸುಧಾಮೂರ್ತಿ ಅಮ್ಮ, ಹೀಗೆ ಹಲವಾರು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಬಾಯಲ್ಲಿ ಕೂಡ ರಾಯರು ಅವರ ಜೀವನದಲ್ಲಿ ಮಾಡಿದ ಪವಾಡಗಳ ಬಗ್ಗೆ ಕೇಳಿದ್ದೇವೆ. ಆ ಒಬ್ಬ ಕಲಾವಿದ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಾಗ ರಾಯರು ಯಾವ ರೀತಿ ಕೈ ಹಿಡಿದು ಕಾಪಾಡಿದರು ಎಂದು ನೀವೇ ನೋಡಿ. ಆತ ಬೇರಾರೂ ಅಲ್ಲ, ಕನ್ನಡದ ಹೆಸರಾಂತ ನಟ ನವರಸ ನಾಯಕ ಜಗ್ಗೇಶ್. ರಾಯರು ಯಾವ ರೀತಿ ಅವರನ್ನ ಕಷ್ಟ ಕಾಲದಲ್ಲಿ ಕೈ ಹಿಡಿದರು ಅಂತ ಹೇಳ್ತೀವಿ ಕೇಳಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಜಗ್ಗೇಶ್ ಅವರು ಜೀ ಕನ್ನಡದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ರಾಯರನ್ನ ಯಾರು ಬಲವಾಗಿ ನಂಬುತ್ತಾರೋ ಅವರನ್ನ ಯಾವಾಗ್ಲೂ ರಾಯರು ಬೆನ್ನ ಹಿಂದೆ ನಿಂತೆ ಕಾಪಾಡ್ತಾರೆ ಎಂದು ಹೇಳ್ತಾರೆ. ಜಗ್ಗೇಶ್ ಕನ್ನಡ ಚಿತ್ರರಂಗಕ್ಕೆ ಕಾಲಿಡುವ ಸಮಯದಲ್ಲಿ ಚಿಕ್ಕ ಚಿಕ್ಕ ಪಾತ್ರದಿಂದ ಹೀರೋ ಆಗೋವರೆಗೂ ರಾಯರು ಅವರ ಜೀವನದಲ್ಲಿ ಯಾವ ರೀತಿ ಪವಾಡಗಳನ್ನ ಮಾಡಿದರೆಂದು ಹಂಚಿಕೊಳ್ಳುತ್ತಾರೆ. ಜಗ್ಗೇಶ್ ಅವರು ಚಿತ್ರರಂಗಕ್ಕೆ ಕಾಲಿಟ್ಟಾಗ ಅವರಿಗೆ ಸಿಕ್ಕ ಚಿಕ್ಕ ಪುಟ್ಟ ಅವಕಾಶಗಳನ್ನ ಉಪಯೋಗಿಸಿಕೊಂಡು ಬೆಳೆಯುತ್ತಾರೆ. ಒಂದು ದಿನ ಜಗ್ಗೇಶ್ ಅವರ ತಲೆಯಲ್ಲಿ ಹೀಗೆ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡುತ್ತಿದ್ದರೆ ಬೆಳೆಯುವುದು ಯಾವಾಗ ಎಂದು ಯೋಚನೆ ಬರುತ್ತದೆ. ರಾಯರ ಬಳಿ ಹೋಗಿ ನನಗೊಂದು ಒಳ್ಳೆ ಅವಕಾಶ ಸಿಗುವಂತೆ ಮಾಡಿ ಎಂದು ಬೇಡಿಕೊಳ್ಳುತ್ತಾರೆ. ಬೇಡಿಕೊಂಡು ಬಂದ ಸಮಯಕ್ಕೆ ಸರಿಯಾಗಿ ಅವರಿಗೆ ದ್ವಾರಕೀಶ್ ಅವರ ಕೃಷ್ಣ ನೀ ಕುಣಿದಾಗ ಎಂಬ ಸಿನಿಮಾದಲ್ಲಿ ವಿಲನ್ ಪಾತ್ರ ಸಿಗುತ್ತದೆ. ಈ ಪಾತ್ರ ಜಗ್ಗೇಶ್ ಅವರಿಗೆ ಸಿನಿ ರಂಗದಲ್ಲಿ ತುಂಬಾ ಹೆಸರು ಮಾಡುವಂತೆ ಮಾಡುತ್ತದೆ. ಜಗ್ಗೇಶ್ ಅವರಿಗೆ ತಾನೊಬ್ಬ ಹೀರೋ ಆಗಬೇಕೆಂಬ ಆಸೆ ಇರುತ್ತದೆ. ಅದಕ್ಕಾಗಿ ಅಂದು ಅವರು ತಾನು ನಟಿಸಿ ಗಳಿಸಿದ ಹಣವನ್ನೆಲ್ಲ ಕೂಡಿಟ್ಟಿರುತ್ತಾರೆ. ತಾನು ಕೂಡಿಟ್ಟಿದ್ದ ಹದಿನಾಲ್ಕು ಲಕ್ಷದಿಂದ ಅವರು ಭಾವನ ಜೊತೆ ಸೇರಿ ಬಂಡ ನನ್ನ ಗಂಡ ಎಂಬ ಸಿನಿಮಾವನ್ನ ಮಾಡಿ ಅದರಲ್ಲಿ ತಾನೇ ಹೀರೋವಾಗಿ ನಟಿಸುತ್ತಾರೆ. ಆದರೆ ಆ ಸಿನಿಮಾವನ್ನ ತೆಗೆದುಕೊಳ್ಳಲು ಯಾರೂ ಕೂಡ ರೆಡಿ ಇರುವುದಿಲ್ಲ. ಯಾಕೆಂದರೆ ಅಂದು ಒಬ್ಬ ಹೀರೋ ಆಗ್ಬೇಕಾದ್ರೆ ಆತ ನೋಡಲು ಚೆನ್ನಾಗಿರಬೇಕು, ಆಗ ಮಾತ್ರ ಜನ ಆತನನ್ನ ಒಪ್ಪಿಕೊಳ್ಳುತ್ತಾರೆ ಎಂಬ ನಂಬಿಕೆ ಇತ್ತು. ಹಾಗಾಗಿ ಜಗ್ಗೇಶ್ ಅವರ ಸಿನಿಮಾ ತೆಗೆದುಕೊಂಡು ರಿಲೀಸ್ ಮಾಡಿದರೆ ನಮಗೆ ಲಾಸ್ ಆಗುತ್ತದೆ ಎಂದು ಯಾರೂ ಕೂಡ ರೆಡಿ ಇರಲಿಲ್ಲ. ಎಲ್ಲರೂ ಕೂಡ ಜಗ್ಗೇಶ್ ಅವರನ್ನ ಅಣುಕಿಸಲು ಶುರು ಮಾಡಿದರು. ಸಿಕ್ಕ ಅವಕಾಶದಲ್ಲಿ ನಟಿಸುವ ಬದಲು ಈ ಸಿನಿಮಾ ಮಾಡುವ ಹುಚ್ಚು ಇವನಿಗೆ ಬೇಕಿತ್ತ ಎಂದು ಹೇಳತೊಡಗಿದರು. ಧೃತಿಗೆಡದ ಜಗ್ಗೇಶ್ ಅವರು ಸೀದಾ ತನ್ನ ಸಿನಿಮಾದ ರೀಲ್ಸ್ ಅನ್ನ ಒಂದು ಡಬ್ಬಿಯಲ್ಲಿ ಹಾಕಿಕೊಂಡು ಸೀದಾ ಮಂತ್ರಾಲಯಕ್ಕೆ ಹೋಗಿ ಆ ಡಬ್ಬಿಯನ್ನ ತಲೆ ಮೇಲೆ ಹೊತ್ತುಕೊಂಡು ರಾಯರಿಗೆ ಮೂರು ಪ್ರದಕ್ಷಿಣೆ ಹಾಕಿ ಬೇಡಿಕೊಳ್ಳುತ್ತಾರೆ. ಅಲ್ಲಿಂದ ಸೀದಾ ವಾಪಸ್ ಬೆಂಗಳೂರಿಗೆ ಬಂದು ಮೇನಕಾ ಥಿಯೇಟರ್ನಲ್ಲಿ ರಿಲೀಸ್ ಮಾಡ್ತಾರೆ. ಆ ಸಿನಿಮಾ ಎಷ್ಟು ಸೂಪರ್ ಹಿಟ್ ಆಗುತ್ತದೆ ಎಂದರೆ ಬರೇ ಹದಿನಾಲ್ಕು ಲಕ್ಷದಿಂದ ನಿರ್ಮಾಣಗೊಂಡ ಸಿನಿಮಾ ಬರೋಬ್ಬರಿ ಅರವತ್ತೊಂಬತ್ತು ಲಕ್ಷ ಬಾಚಿಕೊಂಡಿತು. ಹೀಗೆ ರಾಯರನ್ನ ಭಕ್ತಿಪೂರ್ವಕವಾಗಿ ನೆನೆದರೆ ರಾಯರು ಎಂದಿಗೂ ಕೂಡ ಕೈ ಬಿಡುವುದಿಲ್ಲ ಎನ್ನುವುದಕ್ಕೆ ಇದೇ ಸಾಕ್ಷಿ.